ಹಲೋ ಫ್ರೆಂಡ್ಸ್, ನಿಮ್ಮ ಎಲ್ಲರಿಗೂ ನನ್ನ ಮತ್ತೊಂದು ದಿನಕ್ಕೆ ಸ್ವಾಗತ. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ತಂದಿದ್ದೀನಿ, ಯಾವ್ಯಾವ ರೀತಿ ಪರ್ಚೇಸ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಒಂದು ಚಿಕ್ಕ ಮಾರ್ನಿಂಗ್ ರೊಟೀನ್ ಕೂಡ ಹಾಕಿದ್ದೀನಿ ಇದರಲ್ಲಿ. ಬನ್ನಿ ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಲಕ್ಷ್ಮೀ ದೇವಿಗೆ ಇನ್ನೂ ಸ್ವಲ್ಪ ಕೆಲವೊಂದು ಐಟಮ್ಸ್ ತರೋದಿತ್ತು, ಅದಕ್ಕೋಸ್ಕರ ಶಾಪಿಂಗ್ ಹೋಗಬೇಕಾಗಿತ್ತು ಆಫ್ಟರ್ನೂನ್. ಅದಕ್ಕೆ ಮಾರ್ನಿಂಗ್ ಎಲ್ಲ ತಿಂಡಿ ಬೇಗ ಮುಗಿಸ್ಕೊಬಿಟ್ಟು ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಂಡೆ. ಹಾಗೆ ಒಂದೆರಡು ಸೀರೆ ಕೊರಿಯರ್ ಕೂಡ ಮಾಡೋದಿತ್ತು. ಅವರು ತುಂಬ ದಿನದಿಂದ ಪಾಪ ಕೇಳ್ತಾ ಇದ್ರು. ನನಗೆ ಒಂದಿನ ಫಸ್ಟ್ ಡೇ ಹೋದೆ, ನೆಟ್ವರ್ಕ್ ಇಶ್ಯೂ ಅಂತ ಅಂದ್ಬಿಟ್ಟು ಮತ್ತೆ ರಿಟರ್ನ್ ಆದೆ. ಇವತ್ತು ಹೇಗಾದರೂ ಮಾಡಿ ನಾನು ಕೊರಿಯರ್ ಹಾಕಲೇಬೇಕು ಅಂತ ಅಂದ್ಬಿಟ್ಟು ಪೋಸ್ಟ್ ಆಫೀಸ್ಗೆ ಹೋಗಬೇಕಾಗಿತ್ತು. ಅಲ್ಲಿ ಇಷ್ಟೊಂದು ತುಂಬ ತೊಂದರೆಗಳಾಗ್ತಿದೆ ಇವಾಗ ಪೋಸ್ಟ್ ಆಫೀಸಲ್ಲಿ. ತುಂಬ ನ್ಯೂ ಸಿಸ್ಟಮ್ನ ಅಲ್ಲಿ ಅಪ್ಡೇಟ್ ಮಾಡ್ತಿರೋದ್ರಿಂದ ಟೂ ಮಂತ್ಸ್ ಹೀಗೆ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ರು. ನೋಡಬೇಕು ಟೂ ಮಂತ್ಸ್ ಯಾವ ರೀತಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಹಳ್ಳಿಗಳ ಕಡೆ ಎಲ್ಲ ಬುಕ್ ಮಾಡ್ಕೊಂಡಿರ್ತಾರಲ್ಲ, ಅವರಿಗೆಲ್ಲ ಏನಂದರೆ ಈ ಕೊರಿಯರ್ ಫೆಸಿಲಿಟಿ ಇರೋದಿಲ್ಲ, ಪೋಸ್ಟೇ ಮಾಡಬೇಕಾಗುತ್ತೆ. ಹಾಗೆ ನಿನ್ನೆ ಒಂದು ಹಪ್ಪಳ ಹಾಕಿದ್ದೆ ನಾನು, ಅದ್ರದ್ದು ಆಯಿಲ್ನ ಫುಲ್ ಸ್ಟ್ರೈನ್ ಮಾಡಬೇಕಾಗಿತ್ತು. ಕೆಲವೊಂದು ಸಲ ನಾವು ಕಾಫಿ ಸೋಸೋದ್ರಲ್ಲೂ ಸ್ಟ್ರೈನ್ ಮಾಡಿದ್ರು ಕೆಲವೊಂದು ಈ ಥರ ಚಿಕ್ಕ ಚಿಕ್ಕ ಗಲೀಜೆಲ್ಲ ಮತ್ತೆ ಒಳಗಡೆ ಹೋಗುತ್ತೆ. ಈ ಥರ ಒಂದು ಟಿಶ್ಯೂ ಪೇಪರ್ ಇಟ್ಟು ಅದರಲ್ಲಿ ಈ ಥರ ಕರ್ದಿರುವಂಥ ಎಣ್ಣೆ ಯಾವುದಾದ್ರೂ ಇತ್ತು, ಅದನ್ನು ನಾವು ನೀಟಾಗಿ ಸ್ಟ್ರೈನ್ ಮಾಡಿದ್ರೆ ತುಂಬ ನೀಟಾಗಿ ನಮಗೆ ಒಳ್ಳೆ ಎಣ್ಣೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಆವಾಗ ನಾವು ಅದನ್ನು ನೆಕ್ಸ್ಟ್ ಒಂದು ಒಳ್ಳೆ ಬಾಕ್ಸಿಗೆ ಹಾಕಿ ಇಟ್ಕೋಬೋದು. ಈ ಮೆಥಡ್ನ ನೀವು ಯೂಸ್ ಮಾಡಿ ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಎಷ್ಟೊಂದು ಇಷ್ಟಪಟ್ಟು ಎಲ್ಲಾನು ಪರ್ಚೇಸ್ ಮಾಡಿದ್ದೆ, ಬಟ್ ನನಗೆ ಅದನ್ನೆಲ್ಲ ನಿಮಗೆ ತೋರಿಸ್ಬೇಕು ಅಂದ್ಬಿಟ್ಟು ಕೂಡ ನಾನು ತೋರಿಸಿದ್ದೀನಿ. ಬಟ್ ಹಬ್ಬ ಮಾಡೋಕ್ಕಾಗಲಿಲ್ಲ, because ಹೆಣ್ಮಕ್ಳಿಗೆ ಕೆಲವೊಂದು ಪರ್ಸ್ನಲ್ ಇಶ್ಯೂಸ್ ಎಲ್ಲ ಇದ್ದೇ ಇರುತ್ತಲ್ಲ, ನಿಮಗೂ ಅದೆಲ್ಲ ಗೊತ್ತೇ ಗೊತ್ತಿರುತ್ತೆ. ಎಷ್ಟೊಂದು ಜನ ನಂತರ ಫೇಸ್ ಮಾಡೇ ಮಾಡಿರ್ತೀರ. ಆ ಥರದವ್ರು ಯಾರೇ ಇದ್ರೂ ಟೆನ್ಷನ್ ತೊಗೊಬಿಡಿ, ನೆಕ್ಸ್ಟ್ ವೀಕು ಕೂಡ ನೀವು ಹಬ್ಬ ಮಾಡ್ಕೋಬೋದು. ಆದರೆ ಇನ್ನೊಂದು ಏನು ಅಂತಂದರೆ, ಎಲ್ಲರೂ ಹಬ್ಬ ಮಾಡಬೇಕಾದ್ರೆ ಮಾಡಿದ್ರೇ ಚಂದ ಅಲ್ವಾ? ನನ್ನ ಹಸ್ಬೆಂಡ್ ಕೂಡ ಹಾಗೆ ಹೇಳ್ತಾ ಇದ್ರು, ಎಲ್ಲರೂ ಫೆಸ್ಟಿವಲ್ನ ಸೆಲೆಬ್ರೇಟ್ ಮಾಡಬೇಕಾದ್ರೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ನಾವೇ ಸಪ್ರೇಟ್ ದಿನ ಮಾಡಿದ್ವಿ ಅಂತಂದರೆ ಏನೋ ಒಂಥರ ಮಾಡ್ದಂಗಿರುತ್ತೆ ಅಂತ. ನನಗೂ ಕೂಡ ಅದೇ ರೀತಿ ಫೀಲ್ ಆಗ್ತಿತ್ತು. ಬಟ್ ಅದೇನು ಮಾಡೋಕ್ಕಾಗಲ್ಲ, ನಾವೆಲ್ಲ ಏನು ಕೇಳ್ಕೋಬೇಕು ಅಂತ ಏನೂ ಇರಲ್ವಲ್ಲ. ಆದರೂ ನ್ಯಾಚುರಲ್ ಫಿನೋಮಿನ ಏನಿರುತ್ತೆ ಅದನ್ನು ನಾವು ಫಾಲೋ ಮಾಡಲೇಬೇಕಾಗಿರುತ್ತೆ. ಆದರೂ ಕೂಡ ಅವತ್ತಿನ ದಿನ ನನಗೆ ಸಖತ್ ಬೇಜಾರು ಬೇಜಾರಾಯ್ತಾಯಿತು. ಫ್ರೈಡೇ ಎಲ್ಲಾದರೂ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಈ ರೀತಿ ಮಾಡಿದ್ವಿ, ಆ ರೀತಿ ಮಾಡಿದ್ವಿ ಅಂತ ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ನಾನಿವತ್ತು ಹಬ್ಬ ಮಾಡೋಕ್ಕಾಗಲಿಲ್ಲ, ಇಷ್ಟೊಂದು ಐಟಮ್ಸ್ ಎಲ್ಲ ತೊಗೊಂಡ್ರು ಅನ್ನೋದು ವೀಡಿಯೋ ಮಾಡ್ತಿದ್ದೀನಿ. ಅದೇ ನನಗೆ ಸ್ವಲ್ಪ ಬೇಜಾರಾಗಿದ್ದು. ಹಾಗೆ ಇವತ್ತು ಮಾರ್ನಿಂಗು ಫ್ರೈಡ್ ರೈಸ್ನ ಮಾಡಿಕೊಂಡು ಅದೇ ಸಿಟಿಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಕೆಲವೊಂದು ನಂದು ಬೆಳ್ಳಿ ಐಟಮ್ಸು ತುಂಬ ಹಳೇದಿತ್ತು, ಅಂದರೆ ನಾನು ಯೂಸ್ ಮಾಡದೇ ಇರೋದು. ಅದಕ್ಕೆ ದೇವರಿಗೆ ನಾನು ತಾಳಿ ಹಾಕ್ತೀನಿ ಅಲ್ವಾ, ಅದನ್ನು ಬೆಳ್ಳಿ ಚೈನಲ್ಲಿ ಹಾಕೋಣ ಅಂತ ಅಂದ್ಕೊಂಡು ಒಂದು ಬೆಳ್ಳಿ ಚೈನ ತೊಗೊಬರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಹಾಗೆ ಪೋಸ್ಟ್ ಆಫೀಸ್ಗೆ ಪೋಸ್ಟ್ ಮಾಡಬೇಕಾಗಿತ್ತಲ್ಲ ಸ್ಯಾರಿ ಎಲ್ಲನೂ, ಅದನ್ನು ಕೂಡ ತೊಗೊಂಡು ಹೋದ್ವಿ. ಅಲ್ಲೇ ನನಗೆ ಅರ್ಧ ಟೈಮ್ ಆಗಿದ್ದು ಅಂತಂದರೆ ಟೆನ್ ತರ್ಟಿಗೆ ಹೋಗಿ ನಾನು ಪೋಸ್ಟ್ ಆಫೀಸಲ್ಲಿ ನಿಂತ್ಕೊಂಡಿದ್ದು. ಸುಮಾರು ಅಂದರೂ ಒಂದು ಒಂದು ಗಂಟೆ ಒಂದು ಕಾಲ್ವರೆಗೂ ಅಲ್ಲೇ ನಿಂತಿದ್ದೆ. ಯಾಕಂದರೆ ತುಂಬ ನೆಟ್ವರ್ಕ್ ಇಶ್ಯೂ ಇತ್ತು. ತುಂಬ ಜನ ನನ್ನ ಮುಂದೆ ನಿಂತಿದ್ದವರೆಲ್ಲ ಬೇಜಾರಾಗಿ ಬೇಜಾರಾಗಿ ರಿಟರ್ನ್ ಹೊಂಟೋದ್ರು. ನಾನು ಏನೇ ಆದರೂ ಪೋಸ್ಟ್ ಮಾಡಲೇಬೇಕು ಅಂತಂದ್ಬಿಟ್ಟು ಸುಮಾರು ಒಂದು ತ್ರೀ ಟು ಫೋರ್ ಅವರ್ಸ್ ಅಲ್ಲೇ ವೆಯ್ಟ್ ಮಾಡಬೇಕಾಗಿತ್ತು. ಅಲ್ಲೂ ಹೋಗಿ ಚೈನ್ ಎಲ್ಲ ತೊಗೊಂಡು ಮತ್ತೆ ಮನೆಗೆ ಏನೇನು ಬೇಕು ಐಟಮ್ಸ್ ಅದೆಲ್ಲ ತೊಗೊಂಡು ರಿಟರ್ನ್ ಆದ್ವಿ.
ಎಸ್, ಇವಾಗ ನಾನು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಸಂಜೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೆಲವೊಂದು ಥಿಂಗ್ಸ್ಗಳನ್ನ ತರಿಸಿದ್ನಲ್ಲ, ಅದನ್ನು ಏನೇನು ತರಿಸಿದ್ದೀನಿ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸೋಣ ಅಂತಂತ. ಆ ಪೋಸ್ಟ್ ಆಫೀಸ್ಗೆ ಸ್ಯಾರಿನ ನಾನು ಹಾಕೋಕ್ಕೆ ಹತ್ತುವರೆಗೆ ಹೋಗಿ ಒಂದು ಗಂಟೆಲಾಯಿತು. ಇವಾಗ ಏನೋ ಸ್ವಲ್ಪ ಏನೋ ಅಪ್ಡೇಟ್ ಆಗ್ತಿದೆಯಂತೆ, ಒಂದು ಟೂ ಮಂತ್ಸ್ ಇದೇ ರೀತಿ ಡಿಲೇ ಆಗುತ್ತೆ ಅಂತ ಕೂಡ ಹೇಳಿದ್ರು. ಸರಿ ಆಯಿತು, ಇನ್ನೇನು ಮಾಡೋಕ್ಕಾಗಲ್ಲ, ಸರ್ವರ್ ಇಲ್ಲ ಅಂದರೆ ಅವರು ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಅಲ್ಲಿವರೆಗೂ ವೆಯ್ಟ್ ಮಾಡಿ, ಯಾಕಂದರೆ ಅವರಿಗೆ ಅರ್ಜೆಂಟು ಬೇಕೇ ಬೇಕಿತ್ತಂತೆ. ಒಂದು ಪೋಸ್ಟ್ ಆಫೀಸ್ ಪೋಸ್ಟಲ್ಲೆಲ್ಲ ಕಳಿಸಿದ್ವಿ ಅಂತಂದರೆ ಒಂದು ಫೋರ್ ಟು ಫೈವ್ ಡೇಸಲ್ಲೆಲ್ಲ ಹೊಂಟೋಗ್ಬಿಡುತ್ತೆ. ಕೊರಿಯರಲ್ಲೆಲ್ಲ ಆಯಿತು ಅಂತಂದರೆ ಅಲ್ಲಿ ತುಂಬ ಹಳ್ಳಿ ಊರುಗಳಿಗೆಲ್ಲ ಕೊರಿಯರ್ ಅವೈಲೇಬಲ್ ಇರಲ್ಲ, ಅದಕ್ಕೆ ಪೋಸ್ಟಲ್ಲೇ ಬೆಸ್ಟ್ ಅಂತ ನಾನು ಪೋಸ್ಟಲ್ಲಿ ಇವಾಗೆಲ್ಲ ಕಳಿಸ್ತಿದ್ದೀನಿ. ಮುಂದೆ ನೋಡಬೇಕು ಏನಾಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಕೆಲವೊಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲನೂ ರೆಡಿ ಮಾಡಿದ್ದೀನಿ, ಬಟ್ ಹಬ್ಬ ಮಾಡ್ತೀನೋ ಇಲ್ವೋ ನಿಜ ನನಗೆ ಗೊತ್ತಿಲ್ಲ. ಈ ವೀಕ್ ಮಾಡೋದು ನೆಕ್ಸ್ಟ್ ವೀಕ್ ಮಾಡೋದೋ ಗೊತ್ತಿಲ್ಲ. ಯಾಕಂದರೆ ಹೆಣ್ಮಕ್ಳಿಗೆ ಕೆಲವೊಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ ಅಲ್ಲ, ಡೇಟ್ ಪ್ರಾಬ್ಲಮ್ಸ್ ಅದೆಲ್ಲ ಇರುತ್ತೆ. ಅದೇ ರೀತಿ ಇವಾಗ ನನಗೂ ಆಗೋಗಿದೆ. ನೋಡೋಣ ಯಾವ ರೀತಿ ಗೊತ್ತಿಲ್ಲ ನನಗೂ, ಇನ್ನೂ ಮಾಡ್ತೀನೋ ಇಲ್ವೋ ಅನ್ನೋ ಕನ್ಫ್ಯೂಷನಲ್ಲೇ ಇದ್ದೀನಿ. ಬಟ್ ಎಲ್ಲನೂ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಮಾಡೋಣ ಅಂತಂದರೆ ಮಾಡೇ ಬಿಡೋದು, ಇಲ್ಲ ಆಗೋದೇ ಇಲ್ಲ ಡೇಟ್ ಆಯಿತು ಅಂತಂದರೆ ನೆಕ್ಸ್ಟ್ ವೀಕಿಗೆ ಪೋಸ್ಟ್ಪೋನ್ ಮಾಡ್ಕೋಬೇಕು. ಅದಕ್ಕೆ ಅದಕ್ಕಿಂತ ಮುಂಚೆ ಇವಾಗ ನಿಮ್ಗೆ ಏನೇನು ತರಿಸಿದ್ದೀನಿ ಅಂದ್ಬಿಟ್ಟು ತೋರಿಸ್ತೀನಿ. ಇವಾಗ ಫಸ್ಟು ವರಮಹಾಲಕ್ಷ್ಮಿ ಹಬ್ಬ ಅಂದ ತಕ್ಷಣ ಎಲ್ಲರೂ ತೊಗೊಳ್ಳೋದೇ ಸ್ಯಾರಿ. ನಾನು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ನಾನು ಸ್ಯಾರಿನ ಪರ್ಚೇಸ್ ಮಾಡಿಬಿಟ್ಟಿದ್ದೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಯಾಕಂದರೆ ಊರಲ್ಲಿದ್ನಲ್ಲ ಅವಾಗ ಅಮ್ಮನ ಜೊತೆ ಹೋಗ್ಬಿಟ್ಟು ನಾನು ಸ್ಯಾರಿನ ತೊಗೊಂಡು ಬಂದಿದ್ದೆ. ಅದಕ್ಕೆ ಯಾವ ಸೀರೆ ತಂದಿದ್ದೀನಿ ಅಂದ್ಬಿಟ್ಟು ಇವಾಗ ತೋರಿಸ್ತೀನಿ. ಅಕಸ್ಮಾತ್ ಏನಾದ್ರೂ ನಾನು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ಮೇಲೆ ಏನಾದ್ರು ನನ್ನ ಸ್ಯಾರಿ ಪರ್ಚೇಸ್ ಮಾಡಬೇಕು ಅನ್ನೋದಾಗಿದ್ದರೆ ಖಂಡಿತ ನಂಗೆ ಯಾವುದೋ ಒಂದು ಸ್ಯಾರಿ ಇಷ್ಟ ಆಗಿತ್ತು, ಅದನ್ನು ತೆಗೆದಿಟ್ಕೊಡ್ತಿದ್ದೆ. ಬಟ್ ಅದು ಆಲ್ರೆಡಿ ಸೋಲ್ಡ್ ಔಟ್ ಆಗೋಗಿದೆ. ಅದಕ್ಕೆ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ ಹೇಗಿದ್ರು ತಗೊಂಡಿದ್ನಲ್ಲ ಅಂತ. ಇದನ್ನು ಅಷ್ಟೇ ನಾನು ಕ್ರೇಪಲ್ಲೇ ತೊಗೊಂಡಿರೋದು. ಈ ಕಲರ್ ಕೂಡ ಇರಲಿಲ್ಲ. ನಾನು ಸ್ವಲ್ಪ ಈ ಸಲ ಸ್ವಲ್ಪ ಸಿಲ್ಕಲ್ಲೇ ಉಡ್ಸ್ಬೇಕು ಅಂತಲೇ ದೇವಿಗೆ ಅಂದ್ಕೊಂಡಿದ್ದೆ. ಇದು ಸ್ವಲ್ಪ ಡಿಫ್ರೆಂಟಾಗಿದೆ ಅಂತ ಅನಿಸ್ತು ನನಗೆ. ಇದು ಸ್ವಲ್ಪ ಡಿಫ್ರೆಂಟಾಗಿದೆ ಅಂತ ಅನಿಸ್ತು. ನೀವು ನೋಡ್ತಿದ್ದೀರಲ್ಲ ಯಾವ ರೀತಿಯಾಗಿದೆ ಅಂತ. ಇವಾಗ ಕ್ರೇಪಲ್ಲೆಲ್ಲ ಹೆಂಗೆ ಅಂತಂದರೆ ಫುಲ್ಲು ಪ್ಲೈನಲ್ಲಿ ಸಿಗುತ್ತೆ. ಬಟ್ ಇದು ಹಾರಿಜೆಂಟಲ್ ಆಗಿ ಈ ಥರ ಥ್ರೆಡ್ ವರ್ಕ್ ಇತ್ತು, ಈ ಥರ ಹಾರಿಜೆಂಟಲ್ ಆಗಿ ಈ ಥರ ಜರಿ ಜರಿಲಿತ್ತು. ಮತ್ತು ಮಧ್ಯ ಮಧ್ಯದಲ್ಲಿ ಒಂದು ಚಿಕ್ಕ ಚಿಕ್ಕ ಮಿಂಚು ಥರ ಒಂದೊಂದು ಮಣಿ ಥರ ಕೊಟ್ಟಿದ್ದಾರೆ. ಅದಷ್ಟು ಕಾಣಿಸಲ್ಲ ನಮಗೆ. ಇದು ಕಾಂಟ್ರಾಸ್ಟ್ ಕಾಂಟ್ರಾಸ್ಟಾಗಿ ನಮಗೆ ಈ ಏನಪ್ಪ baby pink, light pink colour contrast ಆಗಿ ನಮಗೆ ಸಿಕ್ಕಿದೆ. ನನಗಂತೂ ಸಖತ್ ಇಷ್ಟ ಆಯಿತು ಇದು ನೋಡಿದ ತಕ್ಷಣ. ಬಟ್ ನಮ್ಮಮ್ಮ ಇದನ್ನು ಬೇಡ ಬೇಡ ಅಂತ ಇತ್ತು. ಬಟ್ ನನಗೆ ಇದೇ ಬೇಕು ಇದೇ ಬೇಕು ಅಂತ ತಗೊಂಡೆ. ಯಾಕಂದರೆ ಇವಾಗ ಬೇಬಿ ಪಿಂಕ್ ಎಲ್ಲ ಹೇಗೆ ಅಂತಂದರೆ ಈ ಗ್ರೀನ್ ಕಲರ್ ಇರುತ್ತಲ್ಲ ಅದಕ್ಕೆಲ್ಲ ಚೆನ್ನಾಗಿ ಕಾಣಿಸ್ತಿರುತ್ತೆ. ಬಟ್ ಈ ಥರ ರಾಯಲ್ ಬ್ಲೂಗೆ ಬೇಬಿ ಪಿಂಕ್ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಅದಕ್ಕೆ ಈ ಥರ ಡಿಫ್ರೆಂಟ್ ಕಾಂಬಿನೇಷನಲ್ಲೇ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡೆ. ನನಗಂತೂ ಪರ್ಸ್ನಲಿ ಇಷ್ಟ ಆಯಿತು. ಒಂದ್ಸಲನೂ ಓಪನ್ ಮಾಡೇ ನೋಡಿರಲಿಲ್ಲ.
ದೇವ್ರಿಗೆ ಉಡ್ಸ್ಬೇಕಾದ್ರೆ ತೆಗಿಬೇಕು ಅಂತ ಅನ್ಕೊಂಡು ಇವಾಗ ನಿಮಗೆ ತೋರಿಸ್ತಿರೋ ಸೆರಗು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಹೇಗಿದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೆಗೆದಿರುವಂಥ ಸೀರೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೆರಗುನು ಅಷ್ಟೇ ಎಷ್ಟು ರಿಚಾಗಿ ಬಂದಿದೆ ಗೊತ್ತಾ, ತುಂಬ ಚೆನ್ನಾಗಿ ರಿಚ್ ಆಗಿದೆ ಸೆರಗುನುವೆ. ಓವರಾಲ್ ಸ್ಯಾರಿ ಎಲ್ಲ ಇದೇ ರೀತಿ ಇದೆ. ಹಾಗೆ ಕಾಂಟ್ರಾಸ್ಟಲ್ಲಿ ನಮಗೆ ಬ್ಲೌಸ್ ಬರುತ್ತೆ. ದೇವರಿಗೆ ಉಡ್ಸಾದ್ಮೇಲೆ ಆ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬೇಕು. ಸದ್ಯಕ್ಕೆ ಸ್ಯಾರಿ ಎಲ್ಲ ರೆಡಿಯಾಗಿದೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಏನಾಗುತ್ತೆ ನೆಕ್ಸ್ಟ್ ಒಂದು ಗೊತ್ತಿಲ್ಲ. ನಂತರ ಸಿಚುಯೇಷನ್ ಎಷ್ಟೊಂದು ಜನ ಹೆಣ್ಮಕ್ಳು ಆಲ್ರೆಡಿ ಫೇಸ್ ಮಾಡೇ ಮಾಡಿರ್ತೀರ. ಆ ಥರದವ್ರು ಏನು ತಲೆ ಕೆಡಿಸ್ಕೊಬೇಡಿ. ಈ ವೀಕ್ ಆಗಲಿಲ್ಲ ಅಂದರೆ ನೆಕ್ಸ್ಟ್ ವೀಕ್ ಕೂಡ ನಾವು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಬೋದು. ತುಂಬ ವರಿ ಮಾಡ್ಕೊಳ್ಳೋದು, ಅಯ್ಯೋ ಆಗಲಿಲ್ವಲ್ಲ ಈ ಸಲ ಮಾಡಲಿಕ್ಕೆ ಅಂತೆಲ್ಲ ಏನು ಫೀಲ್ ಮಾಡ್ಕೊಬೇಡಿ. ನೆಕ್ಸ್ಟ್ ವೀಕ್ ಮಾಡ್ಕೋಬೋದು ಆರಾಮ್ಸೇನೆ. ಈ ವೀಕ್ ಆಗಲಿಲ್ಲ ಅಂತಂದರೆ ಅದೆಲ್ಲ ಸರ್ವೇ ಸಾಮಾನ್ಯ ಎಲ್ಲ. ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ರೀತಿಯಾಗಿ ನಾನು ಸ್ಯಾರಿನ ತಗೊಂಡಿದ್ದೀನಿ. ಯಾವ ರೀತಿ ಇದೆ ಅಂದ್ಬಿಟ್ಟು ನೀವು ನನಗೆ ಕಮೆಂಟ್ ಮಾಡಿ ಹೇಳಿ ಸ್ಯಾರಿ ಹೇಗಿದೆ ಅಂತ ಅಂದ್ಬಿಟ್ಟು. ಇನ್ನು ನೆಕ್ಸ್ಟ್ ಬಂದ್ವಿ ಅಂತಂದರೆ ದೇವರಿಗೆ ಒಡವೆ ಅಂತ ಬರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಯಾವಾಗ್ಲೂ ನಾನು ಯೂಸ್ ಮಾಡ್ತಿದ್ದಂಥ ಒಡವೆಗೆನೇ ಸ್ವಲ್ಪ ಗಂಜಲ ಹಾಗೆ ಎಲ್ಲಿ ಅರ್ಶಿಣದ್ದು ನೀರು ಹಾಕ್ಬಿಟ್ಟು ದೇವರಿಗೆ ಹಾಕ್ತಿದ್ದೆ. ಬಟ್ ಯಾರೊಬ್ಬರು ಹೇಳಿದ್ರು ಆ ಥರ ಎಲ್ಲ ಹಾಕಬಾರ್ದು ಅಂತಂದ್ಬಿಟ್ಟು. ಸರಿ ಅಂದ್ಬಿಟ್ಟು ದೇವರಿಗೆ ಕಂಪ್ಲೀಟ್ ಸಪ್ರೇಟು ಒಡವೆನ ತೆಗ್ದಿಟ್ಬಿಡೋಣ, ಒಂದು ಸೆಟ್ ತೆಗ್ದಿಟ್ಬಿಟ್ರೆ ಯಾವಾಗಲೂ ಆಗುತ್ತೆ ಅಲ್ವಾ ಅಂತಂದ್ಬಿಟ್ಟು ಕಂಪ್ಲೀಟ್ ಬೇರೆ ಸೆಟ್ನ ತಗೋಬಿಟ್ಟೆ ನಾನು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ ಈ ಸರ ಅಂತೂ. ಇದರಲ್ಲಿ ಮೂರು ಸರನ ಕೊಟ್ಟಿದ್ದಾರೆ. ಅಂದರೆ ಇದರಲ್ಲಿ ಡಾಬು, ಬೈತಲೆ ಮತ್ತು ಕಿವಿ ಓಲೆ ಆ ಥರ ಎಲ್ಲ ಏನು ಸಪ್ರೇಟ್ ಸಪ್ರೇಟ್ ಇಲ್ಲ. ಈ ದೇವ್ರಿಗೆ ಹಾಕುವಂಥ ಪರ್ಸ್ನಲ್ಲು ಇದು ಸರಗಳು. ಅಂದರೆ ನಾವೆಲ್ಲ ಇದನ್ನೆಲ್ಲ ಯೂಸ್ ಮಾಡೋಕ್ಕಾಗಲ್ಲ ಯಾವುದೇ ಫಂಕ್ಷನ್ಸ್ಗಳಿಗಾಗಿರ್ಬೋದು. ಈ ಥರ ಸ್ಟೋನ್ ವರ್ಕಲ್ಲಿ ಇರುತ್ತೆ. ನಾನು ಇದನ್ನು ಇದನ್ನು ಶಾರ್ಟ್ ಸರ ಮಾಡ್ಕೊಳ್ಳೋಣ ಅಂತ ಕೂಡ. ಆ್ಯಕ್ಚುಲಿ ಇದು ಶಾರ್ಟಾಗೇ ಇದೆ. ಶಾರ್ಟಾಗಿ ಇದ್ರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೊಂದು ಶಾರ್ಟ್ ಆಗುತ್ತೆ. ನೆಕ್ಸ್ಟ್ ಇದಕ್ಕಿಂತ ನೆಕ್ಸ್ಟು ಶಾರ್ಟ್ ಅಂತಂದರೆ ಇದು ನೀವು ಆಲ್ರೆಡಿ ಎಷ್ಟೊಂದು ಜನ ನೋಡಿರ್ತೀರ, ದೇವ್ರಿಗೆ ದೇವ್ರ ಗುಡಿಲಿ ದೇವ್ರಿಗೆಲ್ಲ ಒಡವೆಲ್ಲ ಹಾಕಿರ್ತಾರಲ್ಲ, ಆ ರೀತಿಯಾಗಿ ಬರೋದು ಇದು ಕಂಪ್ಲೀಟು. ಪರ್ಸ್ನಲ್ ಆಗಿ ದೇವ್ರಿಗೆ ತಂದಿಟ್ಕೊಬಿಟ್ರೆ ಒಳ್ಳೇದು ಅಂತ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ತಂದಿದ್ದೀನಿ. ಇನ್ನೊಂದು ದೊಡ್ಡದಾಗಿದೆಯಲ್ವಾ, ಇದನ್ನು ಡಾಬ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ದೇವರಿಗೆ. ಆ ಡಾಬ್ ಥರ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತಲ್ಲ, ಸೊಂಟದ ಪಟ್ಟಿ ಥರ. ಆಮೇಲೆ ಇದರಲ್ಲಿ ಏನಂದರೆ ಥ್ರೆಡ್ ಇರಲ್ಲ, ಇದಕ್ಕೆ ನಾವೇ ಹಾಕೋಬೇಕಾಗಿರುತ್ತೆ ಥ್ರೆಡ್ನ. ಅದಕ್ಕೆ ಇದನ್ನು ಡಾಬ್ ಥರನೇ ಮಾಡಿಬಿಡೋಣ, ಸೊಂಟಕ್ಕೆ ಸೀರೆ ಕಟ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಅಂದ್ಕೊಂಡೆ. ಇದು ಜಸ್ಟ್ ನನಗೆ ಒಂದು ತ್ರೀ ಫಿಫ್ಟಿ ತ್ರೀ ಫಿಫ್ಟಿಲಿ ಸಿಕ್ತು ನನಗೆ. ಈ ಶಾರ್ಟು ಲಾಂಗು ಇದೆಲ್ಲ ಬೇರೆ ಕಡೆ ಎಲ್ಲ ತುಂಬ ಜಾಸ್ತಿ ಇದೆ, ಬಟ್ ನನಗೆ ಸ್ವಲ್ಪ ತ್ರೀ ಫಿಫ್ಟಿಲಿ ಸಿಕ್ತು. ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ಅಂದರೆ ಒಂದು ಸಲ ನಾವು ದೇವ್ರಿಗೆ ಅಂತ ಎತ್ತಿಟ್ಬಿಟ್ರೆ ಸಲ ಸಲ ಬೇಕಾದರೂ ಹಾಕ್ಬೋದಲ್ವ, ನಾವು ಹಾಕೊಂಡಿರೋ ಒಡವೆ ಎಲ್ಲ ಹಾಕೋದ್ಕಿಂತ ಅಂತಂದ್ಬಿಟ್ಟು ಇಷ್ಟನ್ನು ನಾನು ತೊಗೊಬಂದ್ಬಿಟ್ಟೆ. ಒಂದು ಸಲ ದೇವ್ರಿಗೆ ಒಡವೆ ತೆಗ್ದಿಟ್ಬಿಡೋಣ ಅಂತಂದ್ಬಿಟ್ಟು, ವರ್ಷ ವರ್ಷನೂ ಆಗುತ್ತೆ ಅಂತ. ಮಣಿ ಏನಾರ ಕಪ್ಪಾಯಿತು ಅಂತಂದರೆ ಬೇಕಾದ್ರೆ ಬೇರೆ ನೆಕ್ಸ್ಟ್ ತೊಗೋಬೋದು. ಹಾಗೆ ನಾನು ಮುಕ್ಕೋಡ ಎಲ್ಲ ಏನೂ ಹಾಕಲ್ಲ ಅಲ್ವಾ, ಅದಕ್ಕೆ ಕಾಯಿಗೇನೆ ಕಿರೀಟ ಥರ ಹಾಕೋಣ ಅಂತಂದ್ಬಿಟ್ಟು ಇದೊಂದು ಚಿಕ್ಕ ಕಿರೀಟ ತಂದಿದ್ದೀನಿ. ಈ ಥರ ಕಿರೀಟ ನಾನು ನೋಡಿರಲಿಲ್ಲ, ಇದು ಕಾಯಿಗೆ ಅಂತಲೇ ಬರೋದಂತೆ. ನೋಡಿ ಎಷ್ಟು ಕ್ಯೂಟಾಗಿದೆ ಅಂತ, ನನಗಂತೂ ಸಖತ್ ಇಷ್ಟ ಆಯಿತು. ಇದು ಎಲ್ಲ ವೈಟ್ ಸ್ಟೋನ್ ಮತ್ತು ರೆಡ್ ಗ್ರೀನ್ ಈ ಥರ ಮಿಕ್ಸ್ ಆಗಿರೋದ್ರಲ್ಲಿ ತಗೊಂಡಿದ್ದೀನಿ. ತುಂಬ ಪುಟಾಣಿಗಿದೆ ಕಾಯಿ. ಯಾರು ನೀವು ಕೂರಿಸ್ತೀರಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಂದರೆ ಈ ಥರ ಕಿರೀಟನ ನೀವು ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನೇನು ಮುಕ್ಕೋಡ ಯೂಸ್ ಮಾಡಲ್ಲ ಅಲ್ವಾ, ಕಾಯಿಗೆ ನೀವು ಎಷ್ಟೊಂದು ಜನ ನೋಡಿರ್ತೀರಾ, ಕಣ್ಣು ಎಲ್ಲಾನು ಬರಿತಿರ್ತೀನಿ ಅಲ್ವಾ, ಅದಕ್ಕೆ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಅಂದ್ಬಿಟ್ಟು ಲಾಸ್ಟ್ ಟೈಮೇ ಹಾಕಿದ್ದೆ, ಬಟ್ ಈ ಸಲ ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಈ ಥರ ಸ್ಟೋನ್ಸಲ್ಲೇ ಇರುವಂತಹ ಕಣ್ಣಿರ್ಬೋದು. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಕಣ್ಣು ಬರುತ್ತೆ ಸ್ಟೋನ್ಸಲ್ಲೇ, ಈ ಥರ ಕಣ್ಣು, ಹಾಗೆ ಹಣೆಬೊಟ್ಟು, ಮತ್ತು ಈ ಮೂಗುತಿ, ಈ ಥರ ಎಲ್ಲ ಇದು ಇವಾಗ ಸ್ಟೋನ್ಸಲ್ಲೇ ಬರುತ್ತೆ. ಇಯರಿಂಗ್ಸು ಎಲ್ಲ ಕಾಯಿಗೆ ಅಲಂಕಾರ ಮಾಡೋಕ್ಕೆ ಅಂತಲೇ ಸಿಗುತ್ತೆ ಇದು. ಆಲ್ಮೋಸ್ಟ್ ಎಷ್ಟೊಂದು ಜನ ಗೊತ್ತಿರುತ್ತೆ. ತುಂಬ ಕ್ಯೂಟಾಗಿರುತ್ತೆ ಇದು ಮಾತ್ರ, ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಿರೋದು ಈ ಥರ ಸ್ಟೋನ್ಸಲ್ಲಿ ಇರುತ್ತೆ. ಇದಕ್ಕೆ ಅಂಟ್ಸೋಕ್ಕೆ ಅಂತಲೇ ಒಂದು ಗಮ್ನ ಕೊಟ್ಟಿರ್ತಾರೆ. ಆ ಥರ ಗಮ್ಮಿಂದ ನಾವು ಇದನ್ನು ಕಾಯಿ ಮೇಲೆ ನಾವು ಆರಾಮ್ಸೆ ಸ್ಟಿಕ್ ಮಾಡ್ಬೋದು. ಈ ಥರ ಎಲ್ಲ ಸಿಗುತ್ತೆ, ಹತ್ತು ರೂಪಾಯಿಗೂ ಟ್ವೆಂಟಿ ರುಪೀಸ್ಗೂ ಹೊರಗಡೆ ಎಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಕಾಯಿಗೆ ಅಲಂಕಾರ ಮಾಡೋಕ್ಕೆ ಅಂತಂದ್ಬಿಟ್ಟು ಇದನ್ನು ಕೂಡ ತರಿಸ್ಕೊಂಡಿದ್ದೀನಿ. ಈ ಕಿರೀಟ, ಇದು ಈ ಒಡವೆ, ಇದೆಲ್ಲ ಒಂಥರ ಸೆಟ್ ಥರನೇ ಆಗೋಗಿದೆ ಇವಾಗ. ನನಗಂತೂ ಒಂಥರ ಈ ಕಾಯಿನ ರೆಡಿ ಮಾಡಬೇಕು ಅಂದರೆ ಒಂಥರ ಖುಷಿ. ಹಾಗೆ ಇದೊಂದು ಪೀಠ ಕೂಡ ತಗೊಂಡೆ, ದೊಡ್ಡದು. ಚಿಕ್ಕದಿದೆ ಆಲ್ರೆಡಿ ನೀವೆಲ್ಲ ದೇವ್ರ ಮನೆಯೆಲ್ಲ ನೋಡಿರ್ತೀರಲ್ವಾ, ಅದರಲ್ಲಿ ಚಿಕ್ಕದಿದೆ. ಕಳಿಸಿದೇ ಬೇಕು ಅಂತ ಅಂದ್ಬಿಟ್ಟು ಇದೊಂದು ಸ್ವಲ್ಪ ದೊಡ್ಡ ಪೀಠ ತಗೊಂಡಿದ್ದೀನಿ. ಇಡ್ಸುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ, ಒಟ್ಟಿನಲ್ಲಿ ದೊಡ್ಡ ಪೀಠ ತಗೋಬಿಟ್ಟೆ, ಸ್ವಲ್ಪ ಕಮ್ಮಿ ಪ್ರೈಸಲ್ಲೇ ನನಗೆ ಸಿಕ್ತು ಅಂತ ಅಂದ್ಬಿಟ್ಟು. ತುಂಬ ವೆಯ್ಟ್ ಇದೆ ಮಾತ್ರ. ಹಾಗೆ ಇದೆರಡು ಚಿಕ್ಕ ಚಿಕ್ಕ ಪೀಠ ಕೂಡ ತಗೊಂಡಿದ್ದೀನಿ. ಅಂದರೆ ಏನಾದರೂ ನೈವೇದ್ಯ ಏನಾದ್ರು ಇಡೋಕ್ಕೆ ಆಗುತ್ತೆ ಅಂತ ಅಂದ್ಬಿಟ್ಟು. ಈ ಚಿಕ್ಕ ಚಿಕ್ಕ ಪೀಠಗೆ ಎಷ್ಟು ಒಂದು ಫಿಫ್ಟಿ ಫಿಫ್ಟಿ ರುಪೀಸ್ ಏನೋ ಕೊಟ್ಟೆ ಅಂತ ಅನ್ಸುತ್ತೆ. ಇಲ್ಲೆಲ್ಲ ಹೊರಗಡೆ ಕೇಳ್ತೀನಿ ಅಂತಂದರೆ ತುಂಬ ಜಾಸ್ತಿ ಹೇಳ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಬೆಂಗಳೂರಿಗೆಲ್ಲ ಹೋಗ್ತಿದ್ದೆ ಅಲ್ವಾ, ಅಲ್ಲೇ ಹೋಗಿ ತೊಗೊಂಡು ಬಂದಿದ್ದು ನಾನು. ಐವತ್ತೈವತ್ತು ರೂಪಾಯಿನೋ ಕೊಟ್ಟೆ ಅಷ್ಟೇ ಇದಕ್ಕೆ. ಇದೆರಡು ಚಿಕ್ಕ ಪೀಠನ ತಗೊಂಡಿದ್ದೀನಿ. ಇನ್ನು ನೆಕ್ಸ್ಟು ದೇವರಿಗೆ ಈ ಸಲ ಕೈ ಕಾಲು ಹಾಕಬೇಕು ಅಂತ ಅಂದ್ಕೊಂಡೆ. ಹೋದ ಸಲ ಏನಾಯಿತು ಅಂದರೆ ಜಸ್ಟ್ ಬರೀ ಸ್ಯಾರಿ ಮಾತ್ರ ನಾನು ಡ್ರೇಪ್ ಮಾಡಿದ್ದೆ. ಈ ಸಲ ಮತ್ತೆ ಹ್ಯಾಂಡ್ಸು ಮತ್ತು ಲೆಗ್ಸ್ನ ಹಾಕೋಣ ಅಂತ ಅಂದ್ಬಿಟ್ಟು ಚಿಕ್ಕ ಪುಟ್ ಪುಟಾಣಿ ತೊಗೊಂಡಿದ್ದೆ. ಯಾಕಂದರೆ ನಮ್ಮ ಮನೆ ಕಳ್ಸೋದು ತುಂಬ ಚಿಕ್ಕದು ಅಲ್ವಾ, ಅದಕ್ಕೋಸ್ಕರ ಪುಟ್ ಪುಟಾಣಿ ಕೈ, ಅದಕ್ಕೆ ಕಾಲು ಎಲ್ಲ ತೊಗೊಂಡಿದ್ದೀನಿ, ಎಲ್ಲ ಹಾಕಬೇಕು. ಎಲ್ಲ ತುಂಬ ಆಸೆಯಿಂದ ಎಲ್ಲ ಪರ್ಚೇಸ್ ಮಾಡಿದ್ದೀನಿ. ಬಟ್ ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬ ಮಾಡೋ ದಿನ ಮಾಡೋಕ್ಕಾಗಲ್ವಲ್ಲ ಅನ್ನೋದೇ ನನಗೆ ಬೇಜಾರು, ಇನ್ನೇನೂ ಇಲ್ಲ. ನೋಡೋಣ ಹೇಗಾಗುತ್ತೆ, ದೇವ್ರ ನಿರ್ಧಾರ. ದೇವ್ರಿಗೆ ಯಾವಾಗ ಪೂಜೆ ಮಾಡಿಸ್ಕೋಬೇಕು ಅಂತ ಇಷ್ಟ ಇರುತ್ತೆ ಅವಾಗ ಖಂಡಿತ ಮಾಡಿಸ್ಕೊಂಡೇ ಮಾಡಿಸ್ಕೋತಾರೆ. ಆವಾಗ ನನ್ ಆಮೇಲೆ ನನಗೆ ಅಂತಂದ್ಬಿಟ್ಟು ಇದೊಂದು ಸರನ ತಗೊಂಡೆ. ಇಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಸರನ ನಾನು ಸರ್ಚ್ ಮಾಡ್ತಾ ಇದ್ದೆ, ಬಟ್ ನನಗಿನ್ನೂ ಸಿಕ್ಕಿರಲಿಲ್ಲ. ಇವಾಗ ಸಿಕ್ತು ನನಗೆ, ಅದಕ್ಕೆ ತಕ್ಷಣ ತಗೋಬಿಟ್ಟೆ. ನನಗಂತೂ ಪರ್ಸ್ನಲಿ ಈ ಸರ ಸಖತ್ ಇಷ್ಟ ಆಯಿತು. ಸ್ಯಾರಿಗೆಲ್ಲ ಹಾಕ್ತೀವಿ ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ.
ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ ಅಂತಂದ್ಬಿಟ್ಟು ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಹತ್ರದಲ್ಲಂತೂ ಇನ್ನೂ ಸಖತ್ತಾಗಿ ಕಾಣಿಸ್ತಿದೆ. ಸ್ವಲ್ಪ ಆ್ಯಂಟಿಕ್ ಗೋಲ್ಡ್ ರೀತಿಯಾಗಿದೆ, ಬಟ್ ರಿಯಲ್ ಗೋಲ್ಡ್ ಥರ ಕಾಣಿಸುತ್ತೆ. ಆರ್ಟಿಫಿಷಿಯಲು ಫೋರ್ ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟೆ. ಹಾಗೆ ಇದಕ್ಕೆ ಪುಟ್ ಪುಟ್ಟದಾಗಿ ಈ ಥರ ಈ ಥರ ಕಾಸಲ್ಲೇ ನಮಗೆ ಇಯರಿಂಗ್ಸ್ ಏನೋ ಕೊಟ್ಟಿದ್ದಾರೆ. ಯೂಶ್ವಲಿ ಹೇಳಬೇಕು ಅಂತಂದರೆ ನಾನು ಈ ಥರ ಇಯರಿಂಗ್ಸ್ನ ಇಷ್ಟಪಡಲ್ಲ. ಆ್ಯಕ್ಚುಲಿ ನಾನು ಜಾಸ್ತಿ ಜುಮ್ಕಿಗಳನ್ನ ಇಷ್ಟಪಡ್ತೀನಿ, ಜುಮ್ಕಾಸ್ ಎಲ್ಲ ಇತ್ತು ಅಂತಂದರೆ. ಬಟ್ ಇದಕ್ಕೆ ಇದೇ ರೀತಿಯಾಗಿ ಇಯರಿಂಗ್ಸು ಬರ್ತಿದ್ದಿದ್ದು ಕಾಸಿನ ಥರನೇ. ಅಂದರೆ ಇಲ್ಲಿ ಏನು ಒಂದು ಸಿಂಗಲ್ಲು ಕಾಸು ಕೊಟ್ಟಿದ್ದಾರೆ, ಆ ಥರದ್ರಲ್ಲಿ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಓಕೆ ಇರಲಿ, ಏನಾಗಲ್ಲ ಅಂತ ಅಂದ್ಕೊಂಡೆ. ನೋಡೋಣ ಯಾವಾಗಲಾರು ವೇರ್ ಮಾಡೋಣ. ಈ ಥರ ಈ ಥರ ಸ್ಟಡ್ಸ್ ಎಲ್ಲ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ನನಗೆ ಏನಿದ್ರು ಜುಮ್ಕ ಇರಬೇಕು, ಈ ಥರ ನೇತಾಡ್ತಿರ್ಬೇಕು ಓಲೆಗಳು, ಆ ಥರ ಓಲೆ ಆದರೆ ನಂಗೆ ಇಷ್ಟ ಆಗುತ್ತೆ. ನನಗಿಂತ ಪರ್ಸ್ನಲಿ ಇದೊಂದು ತೊಗೊಂಡಿದ್ದೀನಿ. ಆಲ್ರೆಡಿ ಸ್ಯಾರಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿದ್ದೀನಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು, ಹಬ್ಬಕ್ಕೆ ಹಾಕೊಳ್ಳೋಣ ಅಂತ. ಅದೆಲ್ಲ ಹಾಕೊಂಡಾಗಲೇ ತೋರಿಸಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಇವಾಗ ತೋರಿಸ್ತಿಲ್ಲ ಅಷ್ಟೇ. ಸಿಂಪಲ್ಲಾಗಿ ಶಾಪಿಂಗ್ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಇದೆ. ಬಟ್ ಹೇಳಿದ್ನಲ್ಲ ಸ್ವಲ್ಪ ಹೇಗಿದೆ ಮನಸ್ಸು, ಮಾಡೋದೋ ಬೇಡವೋ ಮಾಡೋದೋ ಬೇಡವೋ ಅನ್ನೋ ರೀತಿಲಿದೆ. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ನೆಕ್ಸ್ಟು ದೇವರಿಗೆ ಅಂತಂದ್ಬಿಟ್ಟು ನಾವು ತಾಳಿ ಹಾಕ್ತೀವಿ ಅಲ್ವ, ಅದಕ್ಕೆ ತಾಳಿ ಹಾಕೋಕ್ಕೆ ಬೇರೆ ದಾರಗಳನ್ನೆಲ್ಲ ಯೂಸ್ ಮಾಡಬಾರ್ದು ಅಂತಂದ್ಬಿಟ್ಟು ಇದೊಂದು ಬೆಳ್ಳಿ ಚೈನ ತಂದೆ. ನಾನು ಆಲ್ರೆಡಿ ಬೆಳಗ್ಗೆ ಹೇಳಿದ್ನಲ್ಲ, ಒಂದು ಚೈನ್ ಇತ್ತು ನಂದು ಕೂಡ ಬೆಳ್ಳಿ ಚೈನ್, ಅದನ್ನು ಯೂಸ್ ಮಾಡಿದ್ದೆ ನಾನು. ಅಂದರೆ ತುಂಬ ದಿನ ಎಲ್ಲ ಇವ್ನು ಯೂಸ್ ಮಾಡಿರಲಿಲ್ಲ. ಸ್ವಲ್ಪ ಸ್ವಲ್ಪ ದಿನ ಅಂದರೆ ನಾನು ಬೆಳ್ಳಿದೆಲ್ಲ ಯೂಸ್ ಮಾಡಿದ್ರೆ ಸ್ವಲ್ಪ ನೆಕ್ಕೆಲ್ಲ ನನಗೆ ಬ್ಲ್ಯಾಕ್ ಆಗುತ್ತೆ, ಅದಕ್ಕೆ ನಾನು ಬೆಳ್ಳಿದು ಯೂಸ್ ಮಾಡ್ತಿರಲಿಲ್ಲ. ಅದಕ್ಕೆ ಬೇಡ ಅದು ಹಾಕ್ಬಿಟ್ಟು ದೇವರಿಗೆ ಅಂತ ಅಂದ್ಬಿಟ್ಟು ಒಂದು ಬೆಳ್ಳಿ ಚೈನ್ ತರೋಣ ಅಂತ ಅಂದ್ಬಿಟ್ಟು ಒಂದು ಬೆಳ್ಳಿ ಚೈನ ಇಲ್ಲಿಗೆ ತೊಗೊಬಂತೀನಿ. ಬೆಳಿಗ್ಗೆನೇ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ತುಂಬ ರಶ್ ಇತ್ತು ಅಂಗಡಿ ಅಂತೂ. ಇವಾಗಂತೂ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಎಲ್ಲ ಮುಖವಾಡ ದೀಪ ಏನೇನೋ ತಗೊಳ್ತಿದ್ರು. ಅದಕ್ಕೆ ಸ್ವಲ್ಪ ರಶ್ ಇತ್ತಲ್ಲ ಅಂತ ಅಂದ್ಬಿಟ್ಟು ಹೋದ್ಮೇಲೆ ತೋರಿಸೋಣ ಅಂತ ಅಂದ್ಕೊಂಡೆ. ತುಂಬ ಶಾರ್ಟಾಗಿದೆ ಇದು, ಅಂದರೆ ಕರೆಕ್ಟಾಗಿ ಇಲ್ಲಿ ಚೆಸ್ಟ್ ಹತ್ರ ಬರಬೇಕು ತಾಳಿ ಅಂತ ಅಂದ್ಬಿಟ್ಟು ಈ ಥರ ಒಂದು ಚೈನ್ನ ತೊಗೊಂಡಿದ್ದೀನಿ. ಈ ಸಲ ದೇವಿಗೆ ಬೆಳ್ಳಿ ಚೈನ್ ಹಾಕೋಣ ಅಂತಂತ. ನಾನು ಯಾವುದೇ ಸಲ ವರಮಹಾಲಕ್ಷ್ಮಿ ಹಬ್ಬ ಬಂದರೂ ಅಷ್ಟೇ, ಚಿಕ್ಕ ವಯಸ್ಸಿಂದ ನನ್ನ ಅಮ್ಮನ ಮನೇಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ನಮ್ಮಮ್ಮನೂ ಅಷ್ಟೇನೆ, ಫಸ್ಟ್ ಸ್ಟಾರ್ಟಿಂಗು ಸಿಂಪಲ್ಲಾಗಿ ಮಾಡ್ತಾಯಿದ್ರು. ಇವಾಗ ಬರ್ತಾ ಬರ್ತಾ ಫುಲ್ಲು ಗ್ರ್ಯಾಂಡ್ ಆಗಿದೆ. ನಂದು ಕೂಡ ಹಾಗೆ ಆಗಲಿ ಅಂತ ಅಂದ್ಕೊಳ್ತೀನಿ. ಇವಾಗ ಅಂದರೆ ನಾವು ವರಮಹಾಲಕ್ಷ್ಮಿ ಹಬ್ಬನ ನಾವು ದೇವ್ರ ಮನೆಯಲ್ಲೇ ಮಾಡೋದ್ರಿಂದ ಸ್ವಲ್ಪ ಸಿಂಪಲ್ಲಾಗೆ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ದೇವ್ರ ಮನೇಲಿ ಸ್ಪೇಸ್ ಎಷ್ಟಿರುತ್ತೆ ಅಷ್ಟು ಮಾತ್ರ ಮಾಡ್ಕೋಬೇಕಾಗಿರುತ್ತಲ್ವ. ಅದೇ ರೀತಿಯಾಗಿ ನಮ್ಮಮ್ಮ ನಾನು ಹೆಂಗೆ ಅಂದರೆ, ಈ ವರಮಹಾಲಕ್ಷ್ಮಿ ಬಗ್ಗೆ ಏನಾದ್ರು ಪರ್ಚೇಸ್ ಮಾಡ್ತೀವಿ ಅಂತಂದರೆ ಆಲ್ರೆಡಿ ಇಮ್ಯಾಜಿನ್ ಒಂದು ಇಮ್ಯಾಜಿನರಿ ಥಿಂಕಿಂಗ್ಗೆ ಹೊಂಟೋಗ್ಬಿಟ್ಟಿರ್ತೀವಿ. ಈ ಥರ ಹಾಕಿದ್ರೆ ದೇವ್ರು ಈ ಥರ ಕಾಣಿಸುತ್ತೆ, ಈ ಥರ ನಾವು ಹಾಕಿದ್ರೆ ಈ ಥರ ಕಾಣಿಸ್ಬೇಕು ಅನ್ನೋ ಒಂದು ಇಮ್ಯಾಜಿನಲ್ಲಿ ಹೋಗಿ ನಾವು ಎಲ್ಲನೂ ಪರ್ಚೇಸ್ ಮಾಡೋದು. ನೆಕ್ಸ್ಟು ನಾವು ಹೇಗೆ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ ಅದೇ ರೀತಿ ಔಟ್ಲುಕ್ ಬಡೋ ಬರೋವರೆಗೂ ಇಬ್ಬರು ಕೂಡ ಅಷ್ಟೇ ಪ್ರಯತ್ನ ಪಡ್ತೀವಿ. ನನ್ನ ತಾಯಿ ಮನೇಲಿ ವರಮಹಾಲಕ್ಷ್ಮಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಾನು ಎರಡು ವರ್ಷದಿಂದ ಹೋಗೋಕ್ಕಾಗಿಲ್ಲ, ಅಂದರೆ ಹೋದ ವರ್ಷನೂ ಹೋಗಿಲ್ಲ, ಇಲ್ಲಿ ಸೆಲೆಬ್ರೇಟ್ ಮಾಡಬೇಕಾಗಿತ್ತು. ಮದುವೆ ಆದ ಫಸ್ಟ್ನೇ ವರ್ಷ ಅಲ್ವಾ, ಇದು ಸೆಕೆಂಡ್ನೇ ವರ್ಷ ಮದುವೆ ಆಗಿರೋ ಮದುವೆ ಆಗಿದ್ದು ಸೆಕೆಂಡ್ನೇ ವರ್ಷ ವರಮಹಾಲಕ್ಷ್ಮಿ ಹಬ್ಬ. ಇಲ್ಲಿ ಸೆಲೆಬ್ರೇಟ್ ಮಾಡೋಕೆ ಹಿಡಿದ್ಮೇಲೆ ನಾನು ಅಲ್ಲಿಗೆ ಹೋಗೇ ಇಲ್ಲ. ನಮ್ಮ ಅಮ್ಮನೂ ಕೂಡ ಬೇಜಾರು ಮಾಡ್ಕೊತಿರ್ತಾರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲಿದ್ರು ಬರ್ತಿದೆ, ಇವಾಗ ನೀನು ಬರೋಕ್ಕಾಗ್ತಿಲ್ವಲ್ಲ ಅಂತ. ಬಟ್ ಅವ್ರವ್ರದ್ದೇ ಅಂತ ಫ್ಯಾಮಿಲಿ ಎಲ್ಲ ಆದಮೇಲೆ ಅದೆಲ್ಲ ಕಾಮನ್ ಆಗೇ ಬಿಡುತ್ತೆ. ಅವರು ಅಷ್ಟೇ ತುಂಬ ಇಷ್ಟಪಟ್ಟು ತುಂಬ ಮನಸ್ಸಿಂದ ಅಂದರೆ ಎಷ್ಟೇ ಸುಸ್ತಾದ್ರೂ ಸುಸ್ತಾಗಿಲ್ಲ ಅನ್ನೋ ರೀತಿ ಸೆಲೆಬ್ರೇಟ್ ಮಾಡುವಂಥ ಒಂದು ಹಬ್ಬ ಅಂದರೆ ಅದು ವರಮಹಾಲಕ್ಷ್ಮಿ ಹಬ್ಬನೇ. ಅವರು ಅಷ್ಟು ಖುಷಿಯಿಂದ ಮಾಡೋಂಥ ಹಬ್ಬನ ನಾನು ಇನ್ಯಾವುದೂ ನೋಡೇ ಇಲ್ಲ. ಯಾವ ಹಬ್ಬನೂ ಅವ್ರು ಅಷ್ಟು ಸಂತೋಷದಿಂದ ಮಾಡೋದೇ ಇಲ್ಲ, ಮಾಡೋದೇ ವರಮಹಾಲಕ್ಷ್ಮಿ ಹಬ್ಬ. ನನಗೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ತುಂಬಾ ಇಷ್ಟ. ಬಟ್ ಈ ಸಲ ನೋಡೋಣ ಏನಾಗುತ್ತೆ ಅಂತ. ದೇವರ ಆಶೀರ್ವಾದ ಏನಿರುತ್ತೆ ಅದು ಖಂಡಿತ ಹಾಗೆ ಆಗುತ್ತೆ. I hope ನೀವೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನಾನು ಜಾಸ್ತಿ ಎಲ್ಲ ಏನು ಪರ್ಚೇಸ್ ಮಾಡಲ್ಲ, ಯಾಕಂದರೆ ಆಲ್ರೆಡಿ ನನ್ನ ಹತ್ರ ಎಲ್ಲ ಥಿಂಗ್ಸು ಇದೆ. ಅದಕ್ಕೋಸ್ಕರ ಈ ವರ್ಷ ನನಗೆ ಏನು ಬೇಕು ಅಷ್ಟು ಮಾತ್ರ ತೊಗೊಂಡಿದ್ದೀನಿ. ಸುಮ್ಮನೆ ಇದ್ದಾಗ್ಲೂ ಎಲ್ಲನೂ ತೊಗೊಳೋದೆಲ್ಲ ಸುಮ್ಮನೆ ಅಮೌಂಟ್ ಎಲ್ಲ ವೇಸ್ಟ್ ಅಲ್ವಾ, ಅದಕ್ಕೋಸ್ಕರ ಎಷ್ಟು ನೀಡಿದೆ ಅಷ್ಟು ಮಾತ್ರ ತೊಗೊಂಡಿದ್ದೀನಿ ನಾನು. I hope ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನೀವು ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ತಂದಿದ್ದೀರಾ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಹೊಸ ವಿಡಿಯೋ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ರೆ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಹಾಕ್ತೀನಿ, ಮಾಡಲಿಲ್ಲ ಅಂದರೆ ಏನೇನಾಯ್ತು ಅವತ್ತಿನ ದಿನ ಬೇರೆ ಇನ್ನೇನು ಮಾಡಿದೆ ಅಂತ ವಿಡಿಯೋ ಹಾಕ್ತೀನಿ ಅಷ್ಟೇನೆ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರೋವರೆಗೂ ಟೇಕ್ ಕೇರ್, ಬಾಯ್.